siddaramaiah ಸಂಪುಟಕ್ಕೆ ಸರ್ಜರಿಗೆ ಮುಹೂರ್ತ ಫಿಕ್ಸ್ ಆಗಿದೆಯಾ ಅಂತ. ನವೆಂಬರ್ನಲ್ಲಿ ಕ್ಯಾಬಿನೆಟ್ ಸರ್ಜರಿ ಆಗೋದು ಪಕ್ಕಾನ? ನವೆಂಬರ್ ಕ್ರಾಂತಿ ಅದು ಭ್ರಾಂತಿ ಆಗಲ್ವಾ? ಸಂಪುಟ ಸರ್ಜರಿ ಸುಳುಹನ್ನು ಕೊಟ್ಟಿದ್ದಾರೆ rajendra rajanna. ಪರಿಷತ್ ಸದಸ್ಯ rajendra rajanna ಈ ಬಗ್ಗೆ ಒಂದು ಸಣ್ಣ ಹಿಂಟನ್ನು ಬಿಟ್ಕೊಟ್ಟಿದ್ದಾರೆ. ಬಿಹಾರ ಎಲೆಕ್ಷನ್ ನಂತರ ರಾಜ್ಯದಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದು, kn rajanna ಮತ್ತೆ ಸಚಿವ ಸಂಪುಟ ಸೇರುವ ಭರವಸೆ ಇದೆ ನಮಗೆ ಅಂತ Bengaluru ನಲ್ಲಿ MLC Rajendra Rajanna ಹೇಳಿದ್ದಾರೆ. ಒಂದಷ್ಟು ಬದಲಾವಣೆಗಳ ನಂತರ ಬಿಹಾರ ಎಲೆಕ್ಷನ್ನ ನಂತರ ಕ್ಯಾಬಿನೆಟ್ನಲ್ಲಿ ಸರ್ಜರಿ ಆಗೋದು ಪಕ್ಕ. ಅದು ಭರ್ಜರಿಯಾಗಿ ಸರ್ಜರಿ ಆಗುತ್ತಾ ಅಥವಾ ಚಿಕ್ಕದಾಗಿ ಸರ್ಜರಿ ಆಗುತ್ತಾ ಗೊತ್ತಿಲ್ಲ. ಒಟ್ಟಲ್ಲಿ ಒಂದಷ್ಟು ಬದಲಾವಣೆಗಳು, ಸಚಿವ ಸ್ಥಾನ ಪಲ್ಲಟಗಳಾಗೋದು ನಿಶ್ಚಿತ ಅಂತ Bengaluru ನಲ್ಲಿ MLC Rajendra Rajanna ಹೇಳಿದ್ದಾರೆ.
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬಹಳ ಬದಲಾವಣೆ ಆಗುತ್ತೆ.
ಬಹಳ ಬದಲಾವಣೆ. ಏನ್ ಬದಲಾವಣೆ ಸರ್?
ಬಹಳ ಬದಲಾವಣೆ. ಬಿಹಾರ್ ಎಲೆಕ್ಷನ್ ಆಗ್ಲಿಲ್ಲ.
Cabinet reshuffle, ಪವರ್ ಶೇರಿಂಗ್ ಏನು ಅಂತ ಕೇಳ್ತಾ ಇದ್ದೀನಿ.
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬದಲಾವಣೆಗಳು ಅಂತೂ ಇದೆ, ಖಂಡಿತವಾಗೂ ಆಗುತ್ತೆ.
ರಾಜಣ್ಣವ್ರು ಮತ್ತೆ ಸೇರ್ಪಡೆ ಆಗ್ತಾರೆ ಸರ್.
ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ. ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬಹಳ ಬದಲಾವಣೆ ಆಗುತ್ತೆ.
ಬಹಳ ಬದಲಾವಣೆ. ಏನ್ ಬದಲಾವಣೆ ಸರ್?
ಬಹಳ ಬದಲಾವಣೆ. ಬಿಹಾರ್ ಎಲೆಕ್ಷನ್ ಆಗ್ಲಿಲ್ಲ.
Cabinet reshuffle, ಪವರ್ ಶೇರಿಂಗ್ ಏನು ಅಂತ ಕೇಳ್ತಾ ಇದ್ದೀನಿ.
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬದಲಾವಣೆಗಳು ಅಂತೂ ಇದೆ, ಖಂಡಿತವಾಗೂ ಆಗುತ್ತೆ.
ರಾಜಣ್ಣವ್ರು ಮತ್ತೆ ಸೇರ್ಪಡೆ ಆಗ್ತಾರೆ ಸರ್.
ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ. ಬಿಹಾರ್ ಎಲೆಕ್ಷನ್ ಆದ್ಮೇಲೆ.
ಬಿಹಾರ ಎಲೆಕ್ಷನ್ನ ನಂತರ ಒಂದು ಸುತ್ತು cabinet reshuffle ಆಗುತ್ತೆ ಅಂದರೆ siddaramaiah ಸಂಪುಟಕ್ಕೆ ಒಂದು ಸರ್ಜರಿಯ ಮುಹೂರ್ತ ಇದೆ ಅನ್ನೋದನ್ನು MLC Rajendra Rajanna, KN Rajanna ಪುತ್ರ rajendra rajanna ಹೇಳಿದ್ದಾರೆ. ಬಿಹಾರದ ಎಲೆಕ್ಷನ್ ಆಗಲಿ, ಆಮೇಲೆ ಗೊತ್ತಾಗುತ್ತೆ ಅಂತ ಒಂದು ಹಿಂಟನ್ನು ಬಿಟ್ಕೊಟ್ಟಿದ್ದಾರೆ. ಅಲ್ಲಿಗೆ ನವೆಂಬರ್ ಕ್ರಾಂತಿ ಆಗುವಂಥದ್ದು ಸೆಪ್ಟೆಂಬರ್ನಲ್ಲಿ ಆಗಬೇಕಾಗಿತ್ತು, ಅಕ್ಟೋಬರ್ನಲ್ಲಾಯಿತು. ಇದೀಗ ಅದು ಪೋಸ್ಟ್ಪೋನ್ ಆಗ್ತಾನೇ ಇದೆ, ತಿಂಗಳಾದಮೇಲೆ ತಿಂಗಳಿಗೆ ಪೋಸ್ಟ್ಪೋನ್ ಆಗ್ತಾನೇ ಇದೆ. ನೋಡೋಣ ಬಿಹಾರದ ಎಲೆಕ್ಷನ್ನ ನಂತರ ಯಾವ ರೀತಿಯಾಗಿ ಸರ್ಜರಿ ಆಗುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ.